ಆತ್ಮೀಯರೇ, ಬರೀ ನಾವು ಚಪ್ಪಾಳೆ ಹೊಡಿಬಾರ್ದು. ನಾಳೆ ಕಾಂಗ್ರೆಸ್ ಅವ್ರು ನಮ್ಮ ಮನೆಗೆ ಬಂದ್ರೆ ಮೆಟ್ಟು ತಗೊಂಡು ಹೊಡೆಯಂಗ ಆಗ್ಬೇಕು ನೀವು ಎಲ್ಲರೂ. ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡ್ಯದ. ನೆಕ್ಸ್ಟ್ ವರ್ಷ ಪ್ಲೇಟ್ ಚೇಂಜ್, ಸರ್ಕಾರ ಚೇಂಜ್, ಇದು ಆಗಿದ್ ಸತ್ಯ ಅದ. ಮುಂದೆ ಬರೋ ದಿವಸನಾಗ ನೀವು ಇದು ಸರಿಪಡಿಸದೆ ಹೋದ್ರ ತಾಂಡಾಗಳಿಗೆ, ಕೊಂಚ ಕೊರ್ಮೆ ಓಣಿಗೆ, ನೀವು ಭೋವಿ ಓಣಿಗೆ ಏನಾರ ಬಂದ್ರ ನಿಮ್ಮನ್ನ ಚಪ್ಪಲಿ ತಗೊಂಡು ಹಾರ ಹಾಕ್ತಾರ. ಸೊ ಇಲ್ಲಿವರೆಗೆ ಈ ಹೋರಾಟದಲ್ಲಿ ಭಾಗವಹಿಸಿದಂತ ತಮಗೆಲ್ಲರಿಗೂ ಇನ್ನೊಮ್ಮೆ ತಮ್ಮ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನು.
ಸರ್ಕಾರ ಮಾಡಬಾರ್ದು. ಎಲ್ಲಾ ಜಾತಿಗಳು, 101 ಜಾತಿಗಳು, ಪರಿಶಿಷ್ಟ ಜಾತಿ ಏನಿದೆ ಅಲ್ಲ, ಎಲ್ಲರಿಗೆ ಸಮನಾದ ಕಾನೂನನ್ನ ರಚಿಸಿರುವಂತಹ ಅಂಬೇಡ್ಕರ್ ಅವರ ಆಶಯಕ್ಕೆ ನೀವೆಲ್ಲ ನೀರು ಎರಚುವಂತ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಈ ಬಂಜಾರ ಸಮಾಜ, ಕೋರ್ವ, ಕೊಂಚ ಮತ್ತು ಈ ಭೋವಿ ಸಮಾಜಕ್ಕೆ ಅನ್ಯಾಯ ಆಗಿರೋದನ್ನ ಇಡೀ ನಮ್ಮ ಬಿಜಾಪುರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ದೊಡ್ಡ ಹೋರಾಟದ ಮೂಲಕ ನಾವೆಲ್ಲರೂ ನಮ್ಮ ಅನ್ಯಾಯದ ವಿರುದ್ಧ ನ್ಯಾಯ ದೊರಕಿಸಿಕೊಡುವಂಥ ಕೆಲಸಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಇವತ್ತೇನು ಕಾಂಗ್ರೆಸ್ ಸರ್ಕಾರ ಈ ಅನ್ಯಾಯ ಮಾಡಿದೆ, ಮುಂದಿನ ದಿನಮಾನಗಳಲ್ಲಿ ನಮ್ಮ ನಮ್ಮ ತಾಂಡಗಳಲ್ಲಿ, ನಮ್ಮ ನಮ್ಮ ಊರು ಕೇರಿಗಳಲ್ಲಿ ಯಾವುದೇ ಏನಾದರೂ ಚುನಾವಣೆ ಬರಲಿ, ನಮಗೆ ಅನ್ಯಾಯ ಆಗಿದೆ ಅಂಥವರನ್ನು ನಾವು ಅವರಿಗೆ ವಿರುದ್ಧ ಮಾಡುವಂಥ ಕೆಲಸಕ್ಕೆ ನಾವೆಲ್ಲರೂ ಅಣಿಯಾಗಿದ್ದೀವಿ. ಇವತ್ತು ಬೃಹತ್ವಾದಂಥ ಈ ಪ್ರತಿಭಟನೆ ಮೂಲಕ ನಾವೆಲ್ಲರೂ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ನಮಗೆ ಅನ್ಯಾಯ ಆಗಿರುವುದನ್ನು ನ್ಯಾಯ ದೊರಕಿಸುವಂಥ ಕೆಲಸ ಆಗಬೇಕು. ಮುಂದೆ ಬರುವಂಥ 10ನೇ ತಾರೀಕಿಗೆ, ನಾಳೆ ಸೆಪ್ಟೆಂಬರ್ 10, ಫ್ರೀಡಂ ಪಾರ್ಕ್ನಲ್ಲಿ ಇಡೀ ಕರ್ನಾಟಕದ ಎಲ್ಲ ಸಮಾಜದಾಯ, ಅಂದ್ರೆ 63 ಸಮುದಾಯ ಕೂಡಿಕೊಂಡು ನಾವು ಬೃಹತ್ ಪ್ರತಿಭಟನೆ ಮೂಲಕ ಮನವಿಯನ್ನು ಸಲ್ಲಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈ ಮನವಿಗೆ ತಾವು ಸ್ಪಂದಿಸಬೇಕು.
ಅಲ್ಲಿ ಒಳಗೆ ಸ್ಟೇಷನ್ ಹೋಗು, ನಾ ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ಕ್ವಾರ್ಟರ್ಸ್ನಾಗ ಒಂದು ಸೆಕೆಂಡ್ ಹೇಳ್ತೀನಿ, ಫೋನ್ ಮಾಡ್ತೀನಿ.
ಪ್ರೆಸಿಡೆಂಟ್ ಅವರು ಹಾಗೂ
ಎರಡನೇ ಕ್ವಾರ್ಟರ್ಸ್ ಹೋಗು, ಎರಡನೇ ಕ್ವಾರ್ಟರ್ಸ್.
ಲಕ್ಷ್ಮಣ್ ಜಾಧವ್ ಅವರು ಈ ಮನವಿಯನ್ನ ಈಗ ತಾವು ಎಲ್ಲ ಈ ಪ್ರತಿಭಟನೆ ಮೂಲಕ ಬಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ಮನವಿ ಪತ್ರಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಹಾಂ, ಆಯ್ತು ನೋಡು, ಹೋಗ್ಬಿಟ್ಟು ಸೆಂಟ್ರಲ್ ನೋಡು.
ಮಾನ್ಯ ಸರ್ಕಾರಕ್ಕೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಈ ಮನವಿ.